news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ನ್ಯೂಸ್. ಕೊರಟಗೆರೆ ತಾಲೂಕಿನ ಮಲ್ಲೇಶ್ವರ ಗ್ರಾಮದ ಇತಿಹಾಸ ಪ್ರಸಿದ್ಧವುಳ್ಳ ಶ್ರೀ ಚೌಡೇಶ್ವರಿ ತಾಯಿಯ ದೇವಸ್ಥಾನ ಉದ್ಘಾಟನೆ ಸುದ್ದಿ news karnataka ಒಂದರಲ್ಲಿ ವೀಕ್ಷಿಸಿ. ಶ್ರೀ ವರದಾತ್ರೇಯ ಚೌಡೇಶ್ವರಿ ಅಮ್ಮನವರ ಪುನರ್ ಪ್ರತಿಷ್ಠಾಪನೆ, ಮಲ್ಲೇಶ್ವರ ಗ್ರಾಮದಲ್ಲಿ ತುಂಬಿದ ಸಡಗರ ಸಂಭ್ರಮ. ಪ್ರತಿ ಕುಲಕ್ಕೆ ಕುಲದೇವರು ಇದ್ದೇ ಇರುತ್ತದೆ. ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿ. ನಮ್ಮ ಪೂರ್ವಿಕರು ಸುಮ್ಮನೆ ಮಾಡಿಲ್ಲ ಕುಲದೇವರ ಪೂಜೆಯನ್ನ. ಹಿಂದೂ ಧರ್ಮದಲ್ಲಿ ಪಾರಂಪರೆಯಾಗಿ ದೇವರ ಪ್ರಾರ್ಥನೆ. ಕೊರಟಗೆರೆ ತಾಲೂಕಿನ ಮಲ್ಲೇಶ್ವರ ಗ್ರಾಮದ ಇತಿಹಾಸ ಪ್ರಸಿದ್ಧವುಳ್ಳ ಶ್ರೀ ಚೌಡೇಶ್ವರಿ ತಾಯಿಯ ದೇವಸ್ಥಾನವನ್ನ ಶ್ರೀ ಚೌಡೇಶ್ವರಿ ದೇವಿ ನೇಕಾರರ ತೊಗಟವೀರ ಸಂಘ ಹಾಗೂ ಸಹಸ್ರಾರು ಭಕ್ತಾದಿಗಳ ಸಹಕಾರದಿಂದ ಪುನರ್ನಿರ್ಮಿಸಲ್ಪಟ್ಟ ಚೌಡೇಶ್ವರಿ ತಾಯಿಯ ದೇವಾಲಯದ ಉದ್ಘಾಟನೆ ಮಾಡಿದ ಸಿದ್ದರ ಬೆಟ್ಟದ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿಗಳು, ಶ್ರೀ ನೀಲಕಂಠಾಚಾರ್ಯ ಸ್ವಾಮೀಜಿರವರು ಈ ಸಂದರ್ಭದಲ್ಲಿ ಮಾತನಾಡಿದರು.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ.
ಎಂಬತ್ತು ವರ್ಷ ನೂರು ವರ್ಷ ಇರುವ ವ್ಯಕ್ತಿ ಒಬ್ಬ ಕಾಲಮಾನ. ಆ ವ್ಯಕ್ತಿ ತೀರಿ ಹೋದ ಮೇಲೆ ಆ ಮನೆಯಲ್ಲಿ ಪೂಜಿಸುವಂತ ಆಧ್ಯಾತ್ಮಿಕ ದಾರಿ ನಡೆದು ನಿಂತು ಹೋಗಬಹುದು. ಆದರೆ ಒಂದು ಕುಲಕ್ಕೆ ಒಂದು ದೇವರನ್ನು ನೇಮಕ ಮಾಡಿ ನೀವೆಲ್ಲರೂ ಸಹಿತ ಈ ದೇವರನ್ನ ಆರಾಧನೆ ಮಾಡಬೇಕು ಅನ್ನುವಂಥ ಒಂದು ಮಾರ್ಗವನ್ನು ತೋರಿಸಿದ್ರೆ ಕುಲಕ್ಕೆ ಅನ್ನುವಂಥದ್ದು ಅದಕ್ಕೆ ಯಾವುದೇ ರೀತಿಯ ಅಂತ್ಯ ಅನ್ನೋದು ಇರೋದಿಲ್ಲ. ಸೂರ್ಯ ಚಂದ್ರ ಇರುವವರೆಗೂ ನಡೆದುಕೊಂಡು ಹೋಗುವಂತ ಒಂದು ಪರಂಪರೆಯನ್ನು ನಮ್ಮೆಲ್ಲರೂ ತೋರಿಸುವಂತ ಒಂದು ಕಾರಣಕ್ಕಾಗಿ ಮನೆಗಳಲ್ಲಿ ಕುಲಗಳಲ್ಲಿ ದೇವರನ್ನ ಪೂಜಿಸುವಂತ ಒಂದು ಪರಂಪರೆಯನ್ನು ನಮ್ಮೆಲ್ಲರೂ ಹಾಕಿಕೊಟ್ಟರು. ಒಂದೊಂದು ಸಂದರ್ಭದಲ್ಲಿ ಮನುಷ್ಯರಿಗೆ ಅಧಿಕಾರ ಬಂದಾಗ ಆಗ್ಬೋದು, ಹಣ ಹೆಚ್ಚು ಸಿಕ್ಕಾಗ ಆಗ್ಬೋದು, ದೇವರನ್ನ ಮರೆಯುವಂತ ಅವಕಾಶ ಇದೆ. ಹಣ ಬಂದಾಗೂ ಸಹಿತ ದೇವರನ್ನ ಪೂಜಿಸುವಂಥದ್ದು ಜೀವನ ಉದ್ದಗಲಕ್ಕಷ್ಟೇ ಅಲ್ಲ, ಇಡೀ ಮನೆತನದ ಪರಂಪರೆಯಲ್ಲಿ ಆಧ್ಯಾತ್ಮಿಕವಾಗಿ ಅಳವಡಿಸಿಕೊಳ್ಬೇಕು ಅನ್ನುವಂಥ ಕಾರಣಕ್ಕಾಗಿ ದೇವಾಲಯದ ಸಂಸ್ಕೃತಿಯನ್ನು ತಿಳ್ಕೊಂಡು ಬಂದರು. ನಾವೆಲ್ಲ ಸೂಕ್ಷ್ಮವಾಗಿ ಗಮನಿಸಿದರೆ.
ಶ್ರೀ ಶ್ರೀ ನೀಲಕಂಠಾಚಾರ್ಯ ಸ್ವಾಮೀಜಿರವರ ನೇತೃತ್ವದಲ್ಲಿ ದೇವಸ್ಥಾನದ ಮೇಲ್ಭಾಗದ ವಿಮಾನ ಗೋಪುರದ ಕಳಶ ಪ್ರತಿಷ್ಠಾಪಿಸಿ ಕಳಶ ಮಂತ್ರಗಳ ವಿಧಿವಿಧಾನಗಳೊಂದಿಗೆ ಶ್ರೀ ಚೌಡೇಶ್ವರಿ ತಾಯಿಯ ಕಣ್ಣನ್ನ ತೆರೆಸಲಾಯಿತು.
ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ ದೊರೆವುದು ಗುಣ ಭಂಡಾರದ ಕಣಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ನಂತರ ಗೋಮಾತೆಗೆ ಪೂಜೆಯನ್ನ ಸಲ್ಲಿಸಿ ದೇವಿಯ ದರ್ಶನವನ್ನ ಮಾಡಿಸಿ ಭಕ್ತಾದಿಗಳಿಗೆ ತಾಯಿಯ ದರ್ಶನಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡಲಾಯಿತು.
ಆತ್ಮಿಕ ಸ್ಥಿತಿಯಲ್ಲಿರುತ್ತ
ಕರ್ಮವ ಮಾಡುವುದುಚಿತ. ಆತ್ಮಿಕ ಸ್ಥಿತಿ
ಏಕದಾ ಬ್ರಹ್ಮಣ ಉಪಹರತೆ.
ಏಕದೈವ ಯಜಮಾನಾಯಸ್ತೇಜೋ ದಧಾತಿ.
ಓಮಾತೃದೇವತಾಭ್ಯೋ ನಮಃ. ಕರ್ಪೂರಮಂಗಲ ನೀರಾಜನಂ ದರ್ಶಯಾಮಿ. ನೀರಾಜನಾನಂತರ
ಆಜಾನೆ ಸಮರ್ಪಯಾಮಿ.
ಎಲ್ಲಿರುತ್ತ ಕರ್ಮವ ಮಾಡುವುದುಚಿತ.
ಕರ್ಮ
ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿರವರು ಮಾತನಾಡಿದರು.
ಆರಾಧನೆ ಮಾಡಿ ಭಕ್ತಿಯಿಂದ ಪುಷ್ಪನಮನ ಅರ್ಪಿಸಿ ಅಲ್ಲಿ ಪ್ರಾರ್ಥನೆಯನ್ನು ಮಾಡಿ ಅಂತ ಹೇಳಿದಾಗ ಆ ತಾಯಿಯ ಕ್ಷೇತ್ರಕ್ಕೆ ಬರಬೇಕಾಗುತ್ತೆ. ಎಷ್ಟು ಗಂಟೆಗೆ ಈ ತಾಯಿ ಕೊಟ್ಟಂತ ಸಮಯ? ರಾತ್ರಿ ಹತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಬರಬೇಕು ನನ್ನ ದೇಗುಲಕ್ಕೆ. ಆ ರಾತ್ರಿ ಹತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಆ ದೇವಿ ದೇಗುಲಕ್ಕೆ ಬಂದು ಕೇಳಿದಾಗ ಆ ಜಗನ್ಮಾತೆಯ ಆಶೀರ್ವಾಣಿ ಆಗುತ್ತೆ. ನಾನು ಬೇಡಿದಂತ ಭಕ್ತರಿಗೆ ವರವನ್ನು ಕೊಡತಕ್ಕಂತ ವರದಾತೆಯಾಗತಕ್ಕಂತ ಚಾಮುಂಡಿ ಆಗಿರ್ತೀನಿ, ವರದಾತೆ ವರಗಳನ್ನು ಕೊಡತಕ್ಕಂತ ಚಾಮುಂಡಿ ಆಗ್ತೀನಿ ಅಂತಕ್ಕಂತ ಹೇಳಿದಾಗ ಆಕೆ ವರದಾತೆ ವರದಾತೆ ಅಂತ ಹೇಳಿ ವರದಾತೆ ಅಂತಕ್ಕಂಥದನ್ನ ಅದಕ್ಕೆ ನಾಮಕರಣವನ್ನು ಮಾಡಬೇಕಾಗುತ್ತೆ. ಆದ್ರೂ ವರವನ್ನು ಯಾವಾಗ ಕೊಟ್ಟರು ಅಂತಂದ್ರೆ ಬೆಳಗಿನ ಜಾವ ಮೂರು ಐವತ್ತೈದರಿಂದ ಐದು ಐವತ್ತೈದರೊಳಗಾಗಿ ದುರ್ಗಾ ಸಾಲಿಗ್ರಾಮ ಮತ್ತು ಜನಾಕರ್ಷಣೆಗೆ ಸುದರ್ಶನ ಸಾಲಿಗ್ರಾಮವನ್ನ ತಂದು ನಲವತ್ತೆಂಟು ದಿನಗಳ ಕಾಲ ಅನುಷ್ಠಾನವನ್ನು ಮಾಡಿ ನನ್ನ ಪೀಠದಲ್ಲಿ ಬಲಿ ಪ್ರದಾನವಾದಂತಹ ಪ್ರತಿಷ್ಠಾಪನೆಗಳನ್ನು ಮಾಡಿ ಆಗ ನಾನು ಲೋಕ ಕಲ್ಯಾಣಕ್ಕೆ ವರವನ್ನು ಕೊಡ್ತಕ್ಕಂಥ ವರದಾತೆಯಾಗಿ ಬೆಳಿತೀನಿ, ಈ ಲೋಕವನ್ನು ಕಾಪಾಡ್ತೀನಿ, ಎಲ್ಲರನ್ನ ಅನುಗ್ರಹಿಸಿ ನನ್ನನ್ನು ಭಕ್ತರನ್ನ ಸಂತೈಸ್ತೀನಿ ಅಂತಕ್ಕಂಥ ಮಾತನ್ನು ಕೊಟ್ಟದ್ರಿಂದ ವರದಾತೆ ಅಂತಕ್ಕಂಥ ಆ ಪ್ರತೀತಿ ಅಂದ್ರೆ ಆ ಹೆಸರನ್ನ ನಾಮಕರಣ ಮಾಡಲಿಕ್ಕೆ ಅನುಗ್ರಹ ಆಯಿತು. ಮತ್ತು ಅವರ ಪ್ರೇರೇಪಣೆಯಂತೆ ಇವತ್ತು ಆ ದೇವಿಯ ಪ್ರತಿಷ್ಠಾಪನೆ ನಿನ್ನೆ ಮಧ್ಯಾಹ್ನ ಎರಡು ಗಂಟೆಯಿಂದ ದುರ್ಗಾನುಷ್ಠಾನದ ರೂಪದಲ್ಲಿದ್ದಂತಹ ಮಹಾಶಕ್ತಿ ಮತ್ತು ಎಲ್ಲ ಪ್ರಾಣ ಪ್ರತಿಷ್ಠೆಗೆ ಬೇಕಾಗಿರ್ತಕ್ಕಂಥ ಮಹಾಶಕ್ತಿಗಳ ಹೋಮ ಹವನಾದಿಗಳನ್ನು ಮಾಡಿ ಶ್ರೀಚಕ್ರ ಪ್ರತಿಷ್ಠಾಪನೆಯನ್ನು ಮಾಡಿ ಅದರ ಮೇಲೆ ಪ್ರಾಣ ಪ್ರತಿಷ್ಠೆಯನ್ನಾಗಿ ಮತ್ತು ಶಿಲಾನ್ಯಾಸನ ಎಲ್ಲ ಪೂಜಾ ಕೈಂಕರ್ಯಗಳು ಪೂರ್ಣಗೊಂಡಿದೆ. ಪೂರ್ಣಗೊಂಡು ಇವತ್ತು ಏನು ಅಭಿಷೇಕ ಪೂರ್ಣ ಆಗಿದೆ. ಅಭಿಷೇಕ ಆದ ನಂತರ ಈಗ ನೇತ್ರೋನ್ಮೀಲನ ಮತ್ತು ದೃಷ್ಟಿ ಪರಿಹಾರವನ್ನು ಮಾಡಿ ಗ್ರಾಮಕ್ಕೆ ಆ ತಾಯಿಯ ಅನುಗ್ರಹವನ್ನು ಕೊಡುವ ರೀತಿಯಲ್ಲಿ ದೇವಿಯನ್ನು ಬೇಡಬೇಕು ಅಂತಕ್ಕಂಥದ್ದು ಎಲ್ಲ ಸಮಸ್ತ ಭಕ್ತರ ಒಂದು ಅಭಿಪ್ರಾಯ ಆಗಿರೋದ್ರಿಂದ.
ದೇವಸ್ಥಾನದ ಉದ್ಘಾಟನೆಗೆ ಆಗಮಿಸಿದ ಸಾವಿರಾರು ಭಕ್ತರು ಚೌಡೇಶ್ವರಿ ತಾಯಿಯನ್ನ ಕಣ್ತುಂಬಿಕೊಂಡು ಪ್ರಸಾದವನ್ನ ಸ್ವೀಕರಿಸಿ ಬೇಡಿದ ವರಗಳನ್ನ ಈಡೇರಿಸುವಂತೆ ಭಕ್ತಿಯಿಂದ ಬೇಡಿಕೊಂಡರು. ದೇವಸ್ಥಾನದ ಪೂಜೆಗೆ ಬಂದಿದ್ದ ಮುತ್ತೈದೆಯರಿಗೆ ಅರಶಿಣ, ಕುಂಕುಮ, ಹಸಿರು ಬಳೆಗಳನ್ನ ಕೊಟ್ಟು ಸತ್ಕರಿಸಿದ ಮಹಿಳೆಯರು.
ದಂತೆಯೇ ಫಲವ ಪಡೆವೆ, ಅದರನುಸಾರ ಜನ್ಮವ ಪಡೆವೆ.
ಹೋ ಕರ್ಮದಂತೆಯೇ ಫಲವ ಪಡೆವೆ, ಅದರನುಸಾರ ಜನ್ಮವ ಪಡೆವೆ. ಸುಖ ದುಃಖದ ಈ ನಾಟಕದಾಟಕ್ಕೆ, ಸುಖ ದುಃಖದ ಈ ನಾಟಕದಾಟಕ್ಕೆ ಕರ್ಮವೇ ಮೂಲವೆಂಬುದು ನಿಜವೇ. ಶಿವಜ್ಞಾನದಿ ನೀ ಪುಣ್ಯವ ಪಡೆವೆ, ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇ ನಾತಿ ಭವೇ ಭವಸ್ವ ಮಾಂ ಭವೋದ್ಭವಾಯಂ ಪುಷ್ಟಿವರ್ಧನಂ ಉರ್ವಾರಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಸ್ವಸ್ಥಪರಿಕಲ್ಪಯಾಮಿ ದಿವ್ಯಪರಿಮಳಗಂಧಾನ್ ಧಾರಯಾಮಿ. ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ತದವೋತ್ತಮಃ ಆಗ್ರೇಯಃ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ಶಂಕರಾಯ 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 ಮಂಗಲಂ.
ಇದೇ ಸಂದರ್ಭದಲ್ಲಿ ಶ್ರೀ ಚೌಡೇಶ್ವರಿ ದೇವಿ ನೇಕಾರರ ತೊಗಟವೀರರ ಸಂಘ ಮಲ್ಲೇಶ್ವರ, ಶ್ರೀ ಚೌಡೇಶ್ವರಿ ನೇಕಾರರ ಮಹಿಳಾ ಸಂಘ ಮಲ್ಲೇಶ್ವರ ಸೇರಿದಂತೆ ಸಹಸ್ರಾರು ಭಕ್ತಾದಿಗಳು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ಶ್ರೀ ಚೌಡೇಶ್ವರಿ ತಾಯಿಗೆ ಸೂರ್ಯನ ಕಿರಣವನ್ನ ಪರೀಕ್ಷಿಸುವ ಕನ್ನಡಿಯ ಮುಖೇನ ಕಣ್ಣನ್ನ ತೆರೆಸಲಾಯಿತು.
ಸಂಕಲ್ಪಗಳೇ ಕರ್ಮಕ್ಕೆ ಮೂಲ, ವಿಶಾಲವಾಗಿದೆ ಇದರ ಜಾಲ. ಹೋ ಸಂಕಲ್ಪಗಳೇ ಕರ್ಮಕ್ಕೆ ಮೂಲ, ವಿಶಾಲವಾಗಿದೆ ಇದರ ಜಾಲ. ಮಾಯೆ ಹಾಕುವುದು ನಿತ್ಯವು ಗಾಳ, ಮಾಯೆ ಹಾಕುವುದು ನಿತ್ಯವು ಗಾಳ, ಕರ್ಮ ಭೋಗವೇ ಶಿಕ್ಷೆಯ ಶೂಲ. ಸುಕರ್ಮಕ್ಕೆ ಶಿವಜ್ಞಾನವೇ ಮೂಲ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಶುಭ ಸಂಕಲ್ಪ ಸುಕರ್ಮದ ಮಾರ್ಗ, ಶುಭ ಕರ್ಮಕ್ಕೆ ಶಿವಜ್ಞಾನವೇ ಮಾರ್ಗ. ಹೋ ಶುಭ ಸಂಕಲ್ಪ ಸುಕರ್ಮದ ಮಾರ್ಗ, ಶುಭ ಕರ್ಮಕ್ಕೆ ಶಿವಜ್ಞಾನವೇ ಮಾರ್ಗ. ವಿಕರ್ಮ ಕಳೆಯುತ ಸುಕರ್ಮ ಕಲಿಸುತ್ತ, ವಿಕರ್ಮ ಕಳೆಯುತ ಸುಕರ್ಮ ಕಲಿಸುತ ತಂದೆಯು ತೋರುವ ಪುಣ್ಯದ ಮಾರ್ಗ. ಶಿವನೊಲವಿನ ಉಡುಗೊರೆಯೇ ಸ್ವರ್ಗ. ಕರ್ಮ.
news Karnataka ಒಂದರ ವರದಿ ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.